ಕನ್ನಂಬಾಡಿ ಕಟ್ಟೆಯಿಂದ, ಅಂದರೆ KRSನಿಂದ 500 MLD ನೀರನ್ನು ಶಾಶ್ವತವಾಗಿ ಬೆಂಗಳೂರು ನಗರಕ್ಕೆ ತೆಗೆದುಕೊಳ್ಳುವಂಥ ಹೋಗುವಂಥ ಯೋಜನೆಗೆ 6,939 ಕೋಟಿಗೆ ಯೋಜನೆ ತಯಾರು ಮಾಡಿ ಈಗಾಗಲೇ ಭೂ ಸ್ವಾಧೀನಕ್ಕೂ ಕೂಡ ಆದೇಶ ಹೊರಡಿಸಿದ್ದೀವಿ ಅಂತೇಳಿ ಮೊನ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅದನ್ನು ಒಂದು ಪ್ರತಿಯನ್ನು ಕೂಡ ತಮ್ಮೆಲ್ಲರಿಗೂ ಕೂಡ ಕೊಟ್ಟಿದೆ. ಮದ್ದೂರು, ಮಳವಳ್ಳಿ ಮತ್ತು ನಾಗಮಂಗಲ ಭಾಗದ ಕೊನೆ ಭಾಗದ ಜನರು ಆವಾಗ ಶ್ರೀರಂಗಪಟ್ಟಣ, ಪಾಂಡವಪುರ ಭಾಗಕ್ಕೆ ಹೋಗಿ ಭತ್ತ ಕೊಯ್ಲು ಮಾಡಿ ಒಕ್ಕಣೆ ಮಾಡಿಕೊಟ್ಬಿಟ್ಟು ಅವ್ರು ಕೊಟ್ಟ ಭತ್ತವನ್ನು ತಂದು ಹಬ್ಬ ಹರಿದಿನಗಳಲ್ಲಿ ಅನ್ನ ಊಟ ಮಾಡ್ತಾ ಇದ್ದದನ್ನು ನಾವು ಕೇಳಿದ್ವಿ. ನಾವು ನೋಡಿಲ್ಲ, ನಾವು ಕೇಳಿದ್ವಿ. ಮುಂದೆ ಈ ಭಾಗದ ಜನರಿಗೆ ಇದೇ ಪರಿಸ್ಥಿತಿ ಬರ್ತದೆ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದರೆ ನಾವು ನಂದಾನಿಯವರು ಇರ್ಬೋದು, ನಾನಿರ್ಬೋದು, ಆ ಭಾಗದ ಮತ್ತು ಸುರೇಶ್ ಗೌಡರು ಇರ್ಬೋದು. ಇದರಿಂದ ನಮಗೆ ಅನಾನುಕೂಲ ಆಗುವಂಥದ್ದು ಏನು ಅಂದರೆ ಮದ್ದೂರು ತಾಲೂಕು, ಮಳವಳ್ಳಿ ತಾಲೂಕು ಮತ್ತು ನಾಗಮಂಗಲ ತಾಲೂಕಿನ ಕೊಪ್ಪ ಹೋಬಳಿ ಮತ್ತು ಆ ಭಾಗದ ಜಮೀನುಗಳಿಗೆ ಏನು ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ, ಎರಡನೇ ಬೆಳೆಗೆ ಯಾವುದೇ ಕಾರಣಕ್ಕೂ ಕೂಡ ನೀರನ್ನು ಸರಬರಾಜು ಮಾಡೋಕ್ಕಾಗೋದಿಲ್ಲ ಈ ಯೋಜನೆ ಜಾರಿಗೆ ಬಂದರೆ. ಏಕೆಂದರೆ ಕುಡಿಯುವ ನೀರು ಶಾಶ್ವತವಾಗಿ ಕೊಡಬೇಕಾದಂಥದ್ದು. ಕುಡಿಯುವ ನೀರು ಭಾಳ ಮುಖ್ಯವಾದದ್ದು. ನಾನು ಹೇಳ್ತೇನೆ, ನಾನು ಬೆಂಗಳೂರಿನಲ್ಲೇ ಇದ್ದೀನಿ. ನಾನು ಬೆಂಗಳೂರು ನಗರಕ್ಕೆ ನೀರನ್ನು ಕೊಡಬೇಡಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ಆದರೆ ಬೇರೆ ಮೂಲಗಳಿಂದ ನೀವು ಏನಾದರೂ ಹುಡುಕಿ. ಈಗ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ. ಕಾಂಗ್ರೆಸ್ ನಡಿಗೆ ಮೇಕೆದಾಟಿನಿಂದ ಬೆಂಗಳೂರು ಕಡೆಗೆ ಅಂತ, ರಾಜಧಾನಿ ಕಡೆಗೆ ಅಂತ ಮಾಡಿದ್ರಿ. 1,000 ಕೋಟಿನೂ ಮೀಸಲಿಟ್ರಿ. ಮತ್ತು ಇಲ್ಲಿವರೆಗೂ ಯಾಕೆ ಮಾಡಿಲ್ಲ ಮೇಕೆದಾಟಿದು? ನೀವು ಮಾಡಿದರೆ ಮೇಕೆದಾಟಿನಿಂದ ಸುಮಾರು 60 TMC ನೀರನ್ನು ಸ್ಟಾಕ್ ಮಾಡ್ಬೋದು. ಅಲ್ಲಿಂದಲೇ ತಗೊಂಡೋಗ್ಬೋದಲ್ಲ. ಎಷ್ಟು TMC ಬೇಕಾದರೂ ಬೆಂಗಳೂರು ನಗರಕ್ಕೆ ನೀರು ತಗೊಂಡೋಗ್ಬೋದು. ಅದರಿಂದ ನಾನು ಈ ಸರ್ಕಾರದ ಮೇಲೆ ಒತ್ತಡ ಮಾಡೋದೇನು ಅಂತಂದರೆ, ಈ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ VC ನಾಲೆ ಅಚ್ಚುಕಟ್ಟು ಪ್ರದೇಶದ ಕೊನೆ ಭಾಗದ ಜನರಿಗೆ ಮರಣ ಶಾಸನ ಬರಿಬೇಡಿ. ಏನೋ ನಾಲ್ವಡಿಯವರ ಕೃಪಾದ ಕಟಾಕ್ಷದಿಂದ ನಾವೆಲ್ಲರೂ ಕೂಡ ಇವತ್ತು ಒಂದು ಬೆಳೆನಾದರೂ ಬೆಳೆದು ನೆಮ್ಮದಿಯಾಗಿ ಜೀವನ ಮಾಡುವಂಥ ಪರಿಸ್ಥಿತಿನಲ್ಲಿದ್ದೀವಿ. ಅದನ್ನು ಕೂಡ ಹಾಳು ಮಾಡಿ ಹಿಂದೆ ಮುಂದಕ್ಕೆ ಬರೀ ಹುರುಳಿ, ರಾಗಿ, ನವಣೆ, ಸಜ್ಜೆ ಇಂಥವನ್ನು ಬೆಳೆಯುವಂಥ ಪರಿಸ್ಥಿತಿಗೆ ತರಬೇಕು. ಇವಾಗ ಮಂಡ್ಯ ಜಿಲ್ಲೆಯಲ್ಲಿ ಭತ್ತ ಕಬ್ಬಿನಿಂದ ಏನು ಅನುಕೂಲ ಆಗ್ತಾ ಇಲ್ಲ, ರೈತರಿಗೆ ಆದಾಯ ಬರ್ತಾ ಇಲ್ಲ. ಅಲ್ಲಿದ್ದಾಗೆ ಹ್ಯಾಂಡ್ ಟು ಮೌತ್. ಏನಾದರೂ ಸ್ವಲ್ಪ ಮರ್ಯಾದೆಯಾಗಿ ಜೀವನ ಮಾಡ್ತಾ ಇದ್ರೆ ತೆಂಗು, ಸಿಲ್ಕು, ಮಿಲ್ಕು ಇವು ಮೂರೇ ಆದಾಯದ ಮೂಲಗಳು. ಯಾತಕ್ಕೆ 124 ಅಡಿ ನೀರು ಇಟ್ಕೊಂಡು ಕೊನೆ ಭಾಗಕ್ಕೆ ನೀರು ಕೊಡೋಕೆ ಆಗ್ತಾ ಇಲ್ಲ? ಆಗದೆ ಇದ್ದವರು ಇವಾಗ 500 MLD ನೀರನ್ನು ಬೆಂಗಳೂರಿಗೆ ಬಿಟ್ಟರೆ ಮುಂದೆ ಈ ಭಾಗದ ಜನರ ಪರಿಸ್ಥಿತಿ ಏನಾಗಬೇಕು?
ಪುನಃ ಭಿಕ್ಷೆ ಬೇಡ್ಕೊಂಡೆ ನಿಂತಿರ್ಬೇಕಾ? ಧರಣ ಮಾಡ್ಕೊಂಡು ಸರ್ಕಲ್ಗಳಲ್ಲಿ ಕೂತ್ಕೊಂಡು ಧರಣ ಮಾಡ್ಕೊಂಡು ಭಿಕ್ಷೆ ಬೇಡ್ಕೊಂಡು ನಿಂತಿರ್ಬೇಕಾ? ಈ ಪರಿಸ್ಥಿತಿ ಬೇಡ. ದಯಮಾಡಿ ನಾನು ಸರ್ಕಾರವನ್ನು ಒತ್ತಾಯ ಮಾಡೋದೇನು ಅಂತಂದರೆ, ಈ ಯೋಜನೆಯನ್ನು ಕೈ ಬಿಡಿ. ಇಲ್ಲದೆ ಹೋದರೆ ನಾವೆಲ್ಲರೂ ಕೂಡ ಉಗ್ರ ಹೋರಾಟ ಮಾಡಲೇಬೇಕಾಗ್ತದೆ. ಈ ಭಾಗದ ನಾನು ರೈತ ಮುಖಂಡರುಗಳಲ್ಲಿ ಎಲ್ಲ ನಮ್ಮ ರೈತರಲ್ಲಿ ಮನವಿ ಮಾಡೋದೇನು ಅಂತಂದರೆ, ಇವಾಗಲಾದರೂ ನಿದ್ರೆ ಮಾಡಬೇಡಿ, ಎಚ್ಚೆತ್ಕೊಳ್ಳಿ. ನೀವು ಎಚ್ಚೆತ್ಕೊಳ್ಳದೆ ಹೋದರೆ ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕೊಳ್ತೀರಾ. ಮುಂದಿನ ಜನಾಂಗ, ನಿಮ್ಮ ಮಕ್ಕಳು ಮರಿ ಮೊಮ್ಮಕ್ಕಳು ಇದನ್ನು ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ ಅಂತೇಳಿ ನಾನು ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ರೈತರಲ್ಲಿ ಮನವಿ ಮಾಡಿ, ಇದ್ರ ವಿರುದ್ಧ ತಾವೆಲ್ಲರೂ ಕೂಡ ಹೋರಾಟ ಮಾಡಬೇಕು. ಈ ಯೋಜನೆಯನ್ನು ಯಾವುದೇ ಕಾರಣಕ್ಕೆ ಆಗದಾಗ ನೋಡ್ಕೋಬೇಕು ಅಂತ ಹೇಳ್ತಾ, ಈ ಸರ್ಕಾರ ಪ್ರಯತ್ನ ಮಾಡಲಿ. ಇವಾಗ ಸನ್ಮಾನ್ಯ HD ದೇವೇಗೌಡರು ಇದ್ದಾರೆ, ನರೇಂದ್ರ ಮೋದಿಯವರಲ್ಲಿ ಒತ್ತಡ ತಂದರೂ ಆಗೋದಿಲ್ಲ, ನಮಗೆ ನಿಮಗೆಲ್ಲ ಗೊತ್ತಿದೆ. ಇದೇನಿದ್ರು ಸುಪ್ರೀಂ ಕೋರ್ಟ್ ಮೂಲಕನೇ ಆಗಬೇಕು. ನ್ಯಾಯಾಲಯದ ಮೂಲಕನೇ ಹೋರಾಟ ಮಾಡಿ ಈ ಮೇಕೆದಾಟು ಯೋಜನೆಯನ್ನು ಜಾರಿಗೆ ತರಲಿ. ಅದರಿಂದ ಬೆಂಗಳೂರು ಜನರಿಗೂ ಕೂಡ ಶಾಶ್ವತವಾಗಿ ನೀರಿನ ಬವಣೆ ನಿವಾರಣೆ ಆಗ್ತದೆ. ಮಂಡ್ಯ ಜಿಲ್ಲೆಯ ಜನರಿಗೆ ಕೊಡ್ತಕ್ಕಂಥ ಕಷ್ಟನೂ ಕೂಡ ಕಡಿಮೆ ಆಗ್ತದೆ. ಅದು ಇವಾಗ KRS ಇಂದ ಕೆಳಭಾಗದಲ್ಲಿ ಎಲ್ಲಿ ಬೇಕಾದರೂ ಡ್ರಾ ಮಾಡ್ಕೊಂಡು ಹೋಗ್ಲಿ. ಇವಾಗ ಕಾವೇರಿಗೆ ಈ ಸಾರಿ 60 TMC ನೀರು ಹೆಚ್ಚುವರಿಯಾಗಿ ಹರಿದೋಗಿದೆ, ನಿಮಗೂ ಗೊತ್ತಿದೆ ಅಲ್ವೇ? ಅದರಿಂದ ಕೆಳಭಾಗದಲ್ಲಿ ಎಲ್ಲಿಂದಾದ್ರೂ ತಗೊಂಡೋಗ್ಲಿ. ನಾನು ಅಲ್ಲಲ್ಲ 24 TMC ಯಾವುದು ನಮ್ಮ ನೇತ್ರಾವತಿ ತಿರುವು ಯೋಜನೆಯಲ್ಲಿ ತರ್ತೀವಿ ಅಂತ ಹೇಳಿದ್ರಲ್ಲ, ಎಷ್ಟು TMC ಬಂದಿದೆ, ಅದರಿಂದಲೇ ತೊಗೊಂಬರ್ಲಿ,
ಎತ್ತಿನಹೊಳೆ.
ಎತ್ತಿನಹೊಳೆ ಯೋಜನೆಯಿಂದ ತೊಗೊಂಬರ್ಲಿ.
ಎತ್ತಿನಹೊಳೆ ಯೋಜನೆ ಇದೆ, ಇದು ಹೇಮಾವತಿ ಇದೆ, ಹಾರಂಗಿ ಇದೆ, ಎಲ್ಲೆಲ್ಲ ತಗೊಂಡು.
ಇವಾಗ ನೀರಾವರಿಗೆ ಕುಡಿಯುವ ನೀರು ಅವಶ್ಯಕ. ಮೊದಲು ಕುಡಿಯುವ ನೀರಿಗೋಸ್ಕರ ತರಲಿ, ಅನಂತರ ಬೇಕಾದ್ರೆ ಹೆಚ್ಚುವರಿ ಆದರೆ ನೀರಾವರಿ ಕೊಡಲಿ ಆ ಭಾಗದಲ್ಲಿ 24 TMCನಲ್ಲಿ. ಹೌದು, ಕೊಡಲಿ ಬೆಂಗಳೂರು ನಗರಕ್ಕೆ.
ಈಗ.